ಚಿಕ್ಕ ವಯಸ್ಸಿನಲ್ಲೇ ಮಹಾಯೋಧನಾಗಿದ್ದ ಯುವರಾಜ ಧ್ರುವ ಊರಿನ ಜನರ ಬಳಿಯೇ ಕೈಲಾಗದ ಹೇಡಿ ಅನ್ಸ್ಕೊಳ್ತಿದ್ದಿದ್ಯಾಕೆ? ಅವಮಾನದಿಂದ ಸಾಯಕ್ ಹೊಟ್ಟಿದ್ದ ಧ್ರುವನ ಕಾಲಿಗೆ ಜಗತ್ತೇ ಸಲಾಮನ್ನು ನಿಗೂಢ ವ್ಯಕ್ತಿ ಬಿದ್ದಿದ್ಯಾಕೆ? ಇತ್ತ ತಾಯಿಯ ಸಾವಿಗೆ ಪ್ರತೀಕಾರ ತಗೊಳ್ತೀನಿ ಅಂತ ಹೋದ ಧ್ರುವ ಕಡೆಗೆ ತಾಯಿಯ ಬಗ್ಗೆನೇ ಅಸಹ್ಯ ಪಟ್ಕೊಳ್ಳುವಂಥದ್ ಏನಾಗಿತ್ತು? ಈ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಬೇಕಾ? ಹಾಗಾದ್ರೆ ಯಾಕ್ ತಡ? ಈ ಕರ್ನಾಟಕವೇ ಫುಲ್ ಜೋಶ್ನಲ್ಲಿ ಕೇಳ್ತಿರೋ yodha ಅನ್ನೋ ಆಡಿಯೋ ಸೀರೀಸ್ನ ಈ ಕಥೆಯನ್ನ ಸಂಪೂರ್ಣವಾಗಿ ಆಲಿಸಿ. ಗಾಂಧಾರ ಅದು ಕೇವಲ ಒಂದು ರಾಜ್ಯದ ಹೆಸರಲ್ಲ, ಅದೊಂದು ಶಕ್ತಿಯ ಸಾಮ್ರಾಜ್ಯ. ಆ ರಾಜ್ಯದ ಗಾಳಿಯಲ್ಲೇ ಒಂದು ತರಹದ ಶಕ್ತಿ ಇತ್ತು. ಅಲ್ಲಿನ ಪ್ರಜೆಗಳು ಎದೆಯುಬ್ಬಿಸಿ ನಡೆಯೋಕೆ ಕಾರಣ ಅವರ ಯುವರಾಜ ಅಭೀರ ಕುಲದ ಕುಡಿ ಧ್ರುವ. ಅವನ ಹೆಸರು ಕೇಳಿದ್ರೆ ಸಾಕು, ಎದುರಾಳಿಗಳ ಕಾಲ್ಗಳಲ್ಲಿ ನಡ್ಕ ಹುಡ್ತಾ ಇತ್ತು. ಅವನದ್ದು ಸಿಂಹದ ನಡಿಗೆ, ಅವನ ಕಣ್ಣಲ್ಲೊಂದು ಕೆಂಡದ ನೋಟ, ಅವನ ಖಡ್ಗದ ಒಂದೊಂದು ಬೀಸಿಗೂ ಇತಿಹಾಸವೇ ಸೃಷ್ಟಿಯಾಗ್ತಿತ್ತು. ಹುಡುಗ ಅಂದ್ರೆ ಹೀಗಿರ್ಬೇಕು ಅನ್ನೋ ಹಾಗೆ ಬೆಟ್ಟದಷ್ಟು ಬಲಿಷ್ಠವಾದ ದೇಹ, ನೋಡಿದ್ರೆ ಸಾಕು ಎಂಥವರಿಗೂ ಒಂದಕ್ಷಣ ಮೈ ಜುಮ್ಮನ್ನೋ ಹಾಗಿತ್ತು. ಅವನ ಬದುಕು ಅಷ್ಟೊಂದು ಚಂದವಾಗಿ ಸಾಗಿತ್ತು. ಆದ್ರೆ ತುಂಬಿದ ಕೊಡವನ್ನ ನೋಡಿದ್ರೆ ಕಲ್ ಹೊಡೆಯೋರು ಜಾಸ್ತಿ ಅಂತಾರಲ್ಲ ಹಾಗೆ ಅವನ ಆ ಚಂದದ ಬದುಕಿಗೆ ಯಾರದೋ ಕೆಟ್ಟ ಕಣ್ಬಿತ್ತು. ಅವನ ಹಣೆ ಬರಹದ ಪುಟಗಳನ್ನೇ ಯಾರೋ ಕದ್ದು ಅದರಲ್ಲಿರೋ ವೀರ ಅನ್ನೋ ಪದವನ್ನೇ ಅಳಿಸ್ ಹಾಕಿ ಅಯೋಗ್ಯ ಅನ್ನೋ ಹಣೆಪಟ್ಟಿ ಹಚ್ಚೋಕೆ ಕಾಯ್ತಾ ಇದ್ರು. ಆ ಯಾರೋ ಅವನ ಅಕ್ಕಪಕ್ಕದಲ್ಲೇ ಇದ್ರು ಅನ್ನೋದು ಅವನಿಗಂತೂ ಗೊತ್ತೇ ಇರ್ಲಿಲ್ಲ. ಅವನ ಶೌರ್ಯದ ಕಥೆಗಳು ಗಾಂಧಾರದ ಗಡಿ ದಾಟಿ ಅಂಬರ ರಾಜ್ಯದ ರಾಣಿವಾಸವನ್ನು ತಲುಪಿದ್ವು. ಅಲ್ಲಿನ ಯುವರಾಣಿ ಅಂದದ ಚಂದದ ಅಂಬಾಲಿಕೆ ಕವಿಗಳು ಬಣ್ಣಿಸೋ ಧ್ರುವನ ವೀರಗಾಥೆಗಳನ್ನ ಕೇಳಿ ಕೇಳಿ ಅವನನ್ನ ನೋಡದೆಯೇ ಅವನಿಗೆ ಮರಳಾಗಿದ್ಲು. ನನ್ ಮದ್ವೆ ಆದ್ರೆ ಅದು ಗಾಂಧಾರದ ಆ ವೀರನನ್ನೇ ಅಂತ ತನ್ನಪ್ಪನನ್ನ ಮುಂದೆ ಒಂದೇ ಕಾಲಲ್ಲಿ ಹಠ ಮಾಡ್ತಾ ನಿಂತ್ಬಿಟ್ಲು. ಅವಳು ಪ್ರೀತಿಸಿದ್ದು ಧ್ರುವನನ್ನ ಅಥವಾ ಒಂದ್ ಸುತ್ತ ಇದ್ದ ಅಧಿಕಾರ ಅಂತಸ್ತನ್ನ? ಮಗಳ ಹಠದಲ್ಲಿ ರಾಜಕೀಯದ ಚದುರಂಗದಾಟ ಕಂಡ ರಾಜ ಕಾಲಕೇಯ ಇದೇ ಒಳ್ಳೆ ಸಂದರ್ಭ ಅಂತ ಗಾಂಧಾರಕ್ಕೆ ಬಂದು ಬೀಗತನದ ಮಾತನಾಡಿದ. ಸ್ನೇಹ ಬಾಂಧವ್ಯ ಅಂತ ನಂಬಿದ ರಾಜ ಅರುಣೇಂದ್ರ ಮುಂದಾಗೋ ಅನಾಹುತದ ಅರಿವಿಲ್ಲದೆ ಖುಷಿಯಿಂದಲೇ ತಲೆಯಾಡಿಸ್ದ. ಗಾಂಧಾರದ ಅರಮನೆ ಮದುವೆ ಮನೆಯಾಗಿ ಸಿಂಗಾರಗೊಳ್ತು. ಆದ್ರೆ ಈ ಸಂಭ್ರಮದ ಹಿಂದೆ ಒಂದು ಭಯಾನಕ ಸಂಚಿನ ವಿಷಬೀಜ ಮೊಳಕೆ ಹೊಡಿತಾಯ್ತು ಅನ್ನೋ ಸಣ್ಣ ಸುಳಿವು ಕೂಡ ಯಾರಿಗೂ ಬರ್ಲಿಲ್ಲ. ಈ ಮದುವೆಯ ಗಟ್ಟಿ ಮೇಳದ ಸದ್ದಿನಲ್ಲಿದ್ದ ಒಂದು ನಿಗೂಢ ಮೌನ ಮಾತ್ರ ಯಾರ ಕಿವಿಗೂ ಕೇಳಿಸ್ಲಿಲ್ಲ, ಸ್ವತಃ ಧ್ರುವನಿಗೂ ಕೂಡ. ಅದು ಇರಾಳದ್ದು. ಧ್ರುವನ ಬಾಲ್ಯದ ಗೆಳತಿ, ಅವನ ಪ್ರಾಣ ಸ್ನೇಹಿತೆ, ಅವನ ನೆರಳಿನಂತೆ ಜೊತೆಗಿದ್ದವಳು ಇರ. ಅಮ್ಮ ಇಲ್ಲದ ಧ್ರುವನಿಗೆ ಅವಳೇ ಎಲ್ಲವೂ ಆಗಿದ್ಲು. ಅವನ ಪ್ರತಿಯೊಂದು ಗೆಲುವಿನಲ್ಲೂ ಅವಳ ಬೆಂಬಲ ಇತ್ತು. ಆದ್ರೆ ಯಾವಾಗ ಅಂಬಾಲಿಕೆಯ ಆಗಮನ ಆಯ್ತೋ ಇರ ಏಕಾಏಕಿ ಸುಮ್ನಾಗ್ಬಿಟ್ಲು. ಅವಳ ನಗುವಿನಲ್ಲಿ ಮೊದಲಿದ್ದ ಆ ಲವಲವಿಕೆ ಇರ್ಲಿಲ್ಲ. ಅವಳ ಕಣ್ಣುಗಳಲ್ಲಿ ಏನೋ ಒಂದು ಹೇಳಲಾಗದ ನೋವಿತ್ತು. ಸ್ನೇಹಿತನ ಬದುಕಿನ ಅತಿ ದೊಡ್ಡ ಖುಷಿಯ ಕ್ಷಣದಲ್ಲಿ ಅವಳ ಮುಖದಲ್ಲಿ ಆ ಕಾರ್ಮೋಡವಾದ್ರೂ ಯಾಕೆ? ಅದು ಬರೀ ಹೊಟ್ಟೆ ಕಿಚ್ಚ ಅಥವಾ ಇದ್ರ ಹಿಂದೆ ಬೇರೆ ಏನಾದ್ರೂ ಮುನ್ನೆಚ್ಚರಿಕೆ ಇತ್ತಾ? ಪ್ರೀತಿ ಎಂಬ ಹೊಸ ಲೋಕಕ್ಕೆ ಕಾಲಿಟ್ಟಿದ್ದ ಧ್ರುವನಿಗೆ ತನ್ನ ನೆರಳಿನಲ್ಲೇ ಆಗ್ತಿದ್ದ ಈ ಬದಲಾವಣೆ ಕಾಣ್ಲೇ ಇಲ್ಲ.
ಮದುವೆಗೆ ಇನ್ನೇನ್ ಹತ್ತೇ ದಿನಗಳು ಬಾಕಿ ಇತ್ತು. ಅರಮನೆಯಲ್ಲಿ ಹಬ್ಬದ ವಾತಾವರಣ. ಆಗ ಬಿರುಗಾಳಿಯಂತೆ ಅರಮನೆಗೆ ಬಂದಿಳಿದ ಒಬ್ಬ ರಾಜಮಹರ್ಷಿ ರಾಜನ ಆದರಾತಿಥ್ಯವನ್ನು ತಿರಸ್ಕರಿಸಿ ಕೈಯಲ್ಲಿದ್ದ ತಾಳೆಗರಿಯನ್ನು ಅರುಣೇಂದ್ರನ ಮುಂದಿಟ್ಟು ಘರ್ಜಿಸಿದರು. ಮಹಾರಾಜ, ಎಚ್ಚೆತ್ಕೋ. ನಿನ್ನ ರಾಜ್ಯದ ಮೇಲೆ ಅನಾಹುತದ ಕರಿನೆರಳು ಆವರಿಸ್ತಾ ಇದೆ. ಈ ಮದುವೆ ಸಂಭ್ರಮದ ಮೆರವಣಿಗೆಯಲ್ಲ, ಇದು ನಿನ್ನ ಮಗನ ಮತ್ತು ನಿನ್ನ ಸಾಮ್ರಾಜ್ಯದ ಅಂತಿಮ ಯಾತ್ರೆಯ ಸಿದ್ಧತೆ. ಈ ಸಂಬಂಧ ಬೆಸೆದ್ರೆ ಗಾಂಧಾರದ ನೆಲದಲ್ಲಿ ರಕ್ತದ ಕೋಡಿ ಹರಿಯಲಿದೆ. ತಕ್ಷಣ ಈ ಮದುವೆಯನ್ನ ನಿಲ್ಲಿಸು. ಅವರ ಮಾತುಗಳು ಸಿಡಿಲಿನಂತೆ ಅಲ್ಲಿದ್ದ ಎಲ್ಲರ ಕಿವಿಯನ್ನು ಬಡಿದವು. ಆದರೆ ರಾಜಕೀಯದ ಲೆಕ್ಕಾಚಾರದಲ್ಲಿದ್ದ ಅರುಣೇಂದ್ರನಿಗೆ ಅದು ಕೇವಲ ಮೂಢನಂಬಿಕೆಯಾಗಿ ಕಂಡಿತು. ಕ್ಷಮಿಸಿ ಮಹರ್ಷಿಗಳೇ, ಇದು ರಾಜತಾಂತ್ರಿಕ ಒಪ್ಪಂದ, ಇದನ್ನ ಮುರಿಯಕ್ಕಾಗಲ್ಲ ಅಂತವರ ಮಾತನ್ನ ತಳ್ಳಿ ಹಾಕ್ದ. ಆ ಕ್ಷಣ ಮಹರ್ಷಿಗಳ ಕಣ್ಣಲ್ಲಿ ಕಂಡಿದ್ದು ಕೋಪವಲ್ಲ, ಅದೊಂದು ರೀತಿಯ ವಿಚಿತ್ರ ಭಾವನೆ. ವಿಧಿಯ ಕೈಯಲ್ಲಿ ಗೊಂಬೆಯಾಗಲಿರುವ ರಾಜನ ಅಜ್ಞಾನವನ್ನು ಕಂಡು ಮರುಗುವ ನೋಟವದು. ಆಗಲಿ, ನಿನ್ನ ಕರ್ಮ ನಿನ್ನನ್ನು ಬೆನ್ನಟ್ಟಲಿದೆ ಅಂತ ನುಡಿದು ಅವರು ಹೊರ ನಡೆದ್ರು. ಅಷ್ಟಕ್ಕೂ ಆ ಮಹರ್ಷಿಗೆ ಕಂಡಿದ್ದ ಆ ಭಯಾನಕ ಭವಿಷ್ಯವಾದ್ರೂ ಏನು? ಧ್ರುವನ ಜೀವನದ ಮೇಲೆ ಎರಗಲಿರುವ ಆ ವಿಪತ್ತು ಯಾವುದು? ಆ ಪ್ರಶ್ನೆಗೆ ಉತ್ತರ ಅವರಲ್ಲೇ ನಿಗೂಢವಾಗಿ ಉಳಿದು ಹೋಯ್ತು. ಮರುದಿನವೇ ಗಾಂಧಾರದ ಇತಿಹಾಸದಲ್ಲಿ ಒಂದು ಕಪ್ಪು ಚುಕ್ಕೆ ಮೂಡಲಿತ್ತು. ಎಂದಿನಂತೆ ತನ್ನ ಶಕ್ತಿಯನ್ನು ಪ್ರದರ್ಶಿಸಲು ಶಕ್ತಿ ಮಹಲ್ಗೆ ಕಾಲಿಟ್ಟ ಧ್ರುವ ಅದು ವೀರರ ಪಾಲಿಗೆ ದೇಗುಲವೇ ಆಗಿತ್ತು. ಅಲ್ಲಿ ಸೋಲಿಗೆ ಜಾಗವಿರಲಿಲ್ಲ. ಆದ್ರೆ ಅಂದು ಅವನಿಗೆ ಎದುರಾದದ್ದು ಒಬ್ಬ ನರಪೇತ್ಲ ಹುಡುಗ. ಮುಗ್ಧವಾಗಿ ತನ್ನನ್ನ ಸ್ಪರ್ಧೆಗೆ ಕರೆದ ಆ ಬಾಲಕನ ಜೊತೆ ಧ್ರುವ ನಗುತ್ತಲೇ ಅಖಾಡಕ್ಕಿಳಿದ. ಆದ್ರೆ ಏನಿದು ವಿಚಿತ್ರ, ಖಡ್ಗ ಹಿಡಿದ ಅವನ ಕೈಗಳು ನಡುಗಲಾರಂಭಿಸಿದವು. ಅವನ ಮೈಯಿಂದ ಬೆವರು ಧಾರಾಕಾರವಾಗಿ ಹರಿಯೋಕ್ ಶುರುವಾಯ್ತು. ಅವನ ದೇಹದಲ್ಲಿನ ಶಕ್ತಿಯೆಲ್ಲ ಆವಿಯಾಗಿ ಹೋದಂತೆ ಭಾಸವಾಯ್ತು. ಅವನ ಕಾಲುಗಳು ಅವನದೇ ದೇಹದ ಭಾರವನ್ನು ಹೊರಲಾರದೆ ತತ್ತರಿಸಿದವು. ನೋಡ್ ನೋಡ್ತಿದ್ದಂತೆಯೇ ಆ ಬಾಲಕನ ಒಂದು ಅತಿ ಸಾಮಾನ್ಯವಾದ ಹೊಡೆತಕ್ಕೆ ಗಾಂಧಾರದ ಸಿಂಹ ಮಹಾಯೋಧನಾಗಿದ್ದ ಯುವರಾಜ ಧ್ರುವ ಹೀನಾಯವಾಗಿ ಸೋತು ನೆಲಕ್ಕುರುಳಿದ. ಅಯ್ಯೋ, ಇದ್ಹೇಗ್ ಸಾಧ್ಯ? ಒಂದೇ ರಾತ್ರಿಯಲ್ಲಿ ಅವನ ಶಕ್ತಿಯನ್ನೆಲ್ಲ ಹೀರ್ಬಿಟ್ಟ ಆ ಅದೃಶ್ಯ ಶಕ್ತಿಯಾದ್ರೂ ಯಾವುದು? ಇದು ಯಾರದ್ದಾದ್ರೂ ಮಾಯಾಜಾಲವಾ ಅಥವಾ ಅವನ ಮೇಲೆ ಪ್ರಯೋಗವಾದ ಯಾವುದಾದರೂ ಘೋರ ಮಂತ್ರತಂತ್ರವೇ? ಈ ಸುದ್ದಿ ಕಾಡ್ಗಿಚ್ಚಿಗಿಂತ ವೇಗವಾಗಿ ಹಬ್ಬಿತು. ಈ ವಿಷಯ ಅಂಬಾಲಿಕೆಯ ಕಿವಿಗೆ ಬೀಳುತ್ತಿದ್ದಂತೆಯೇ ಅವಳೊಳಗಿದ್ದ ಪ್ರೇಯಸಿ ಸತ್ತು ಅಹಂಕಾರಿ ಯುವರಾಣಿ ಎಚ್ಚೆತ್ತಳು. ಸಿಡಿದೆದ್ದ ಸಿಂಹಿಣಿಯಂತೆ ಗಾಂಧಾರದ ರಾಜಸಭೆಗೆ ಬಂದ ಅವಳು ತುಂಬಿದ ಸಭೆಯಲ್ಲಿ ರಾಜನ ಮುಂದೆಯೇ ಧ್ರುವನನ್ನ ನಿಲ್ಲಿಸಿ ಅಬ್ಬರಿಸಿದ್ಲು. ನಾನು ಪ್ರೀತಿಸಿದ್ದು ಗಾಂಧಾರದ ಸಿಂಹವನ್ನ, ಇಲ್ಲಿ ಮಣ್ಣು ಮುಕ್ಕಿ ಮಲಗಿರೋ ಈ ಇಲಿಯನ್ನಲ್ಲ. ನಿನ್ನ ಯೋಗ್ಯತೆಯ ಬಗ್ಗೆ ನನಗೆ ಅನುಮಾನವಿದೆ. ನಾಳೆಯೇ ಮಹಾಚಕ್ರ ಸ್ಪರ್ಧೆ ನಡೆಯಲಿ. ಅಲ್ಲಿ ಗೆದ್ದು ನಿನ್ನ ತಾಕತ್ತನ್ನ ನನ್ನ ಕಣ್ಣೆದುರು ಸಾಬೀತುಪಡಿಸು. ಪ್ರೀತಿಸಿದ ಹುಡುಗಿಯ ಬಾಯಿಂದ ಇಂತಹ ವಿಷದ ಮಾತುಗಳು ಬರಲು ಸಾಧ್ಯವೇ? ಅಥವಾ ಅವಳ ಪ್ರೀತಿಯ ಒಂದು ಮುಖವಾಡವಾಗಿತ್ತ? ಅವಳು ಈ ನಾಟಕದಲ್ಲಿ ಕೇವಲ ಒಂದು ಪಾತ್ರಧಾರಿಯೇ? ಹಾಗಿದ್ರೆ ಈ ನಾಟಕದ ನಿಜವಾದ ಸೂತ್ರಧಾರ ಯಾರು ಅನ್ನೋ ಪ್ರಶ್ನೆಗಳು ಧ್ರುವ ಮತ್ತೆ ಅಲ್ಲಿದ್ದ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಮೂಡಿದ್ರು. ಅವಳ ಮಾತಿನ ಪ್ರಹಾರಕ್ಕೆ ಎಲ್ಲರೂ ತತ್ತರಿಸಿ ಹೋಗಿದ್ರು. ಮರುದಿನ ಗಾಂಧಾರದ ಮೈದಾನದಲ್ಲಿ ಸಾವೇ ಎದ್ದು ನಿಂತಂತಿತ್ತು. ನೂರಾರು ಅಡಿ ಎತ್ತರದ ಜರ್ರಂತ ಜಾರು ಎಣ್ಣೆ ಸವರಿದ ಕಲ್ಲಿನ ಕಂಬ, ಅದರ ತುಂಬೆಲ್ಲ ಚೂಪಾದ ಕತ್ತಿಗಳು, ತುತ್ತ ತುದಿಯಲ್ಲಿ ಜ್ವಾಲಾಮುಖಿಯಂತೆ ಬೆಂಕಿ ಉಗುಳುವ ಬೃಹತ್ ಚಕ್ರ. ಅದು ಸ್ಪರ್ಧೆಯಾಗಿರ್ಲಿಲ್ಲ, ಅದೊಂದು ಮೃತ್ಯು ಕೂಪವಾಗಿತ್ತು. ಪ್ರಜೆಗಳೆಲ್ಲ ಜೀವ ಕೈಯಲ್ಲಿ ಹಿಡಿದು ನೋಡ್ತಾ ಇದ್ರು. ಅವಮಾನದಿಂದ ಕುದಿತಿದ್ದ ಧ್ರುವ ತನ್ನೆಲ್ಲ ಸ್ವಾಭಿಮಾನವನ್ನ ಪಣಕ್ಕಿಟ್ಟು ಕಂಬವನ್ನೇರಲು ಆರಂಭಿಸ್ದ. ಆದ್ರೆ ಅವನ ದೇಹ ಅವನ ಮಾತನ್ನ ಕೇಳ್ತಾ ಇರ್ಲಿಲ್ಲ. ಅವನ ಶಕ್ತಿಯ ಸೆಲೆ ಸಂಪೂರ್ಣವಾಗಿ ಬತ್ತಿ ಹೋಗಿತ್ತು. ಇಪ್ಪತ್ತು ಅಡಿ ಏರುವಷ್ಟರಲ್ಲಿ ಅವನ ಹಿಡಿತ ಸಡಿಲವಾಯಿತು. ಕೆಳಗಿನಿಂದ ಕೇಳಿ ಬರ್ತಿದ್ದ ಜನರ ಕೂಗು, ಮೇಲಿನಿಂದ ಉರಿಯುತ್ತಿದ್ದ ಬೆಂಕಿಯ ಜ್ವಾಲೆ, ಅವನ ಕಣ್ಣುಗಳು ಮಂಜಾದ್ವು ಮತ್ತು ದೊಪ್ಪಿ ಎಂಬ ಶಬ್ದದೊಂದಿಗೆ ಗಾಂಧಾರದ ಯುವರಾಜ ಸಾವಿರಾರು ಜನರ ಕಣ್ಣೆದುರೇ ಕೆಸರಿನಲ್ಲಿ ಬಿದ್ದ ಹುಳುವಿನಂತೆ ನೆಲಕ್ಕೆ ಬಿದ್ದ. ಒಂದು ಕ್ಷಣ ಸ್ಮಶಾನ ಮೌನ. ಮರುಕ್ಷಣವೇ ನಿನ್ನೆವರೆಗೂ ಅವನಿಗೆ ಜೈಕಾರ ಹಾಕ್ತಿದ್ದ ಅದೇ ಪ್ರಜೆಗಳ ಬಾಯಿಂದ ನಿಂದನೆಯ ಮಾತುಗಳು ಹೊರಬಂದ್ವು. ಛೀ, ಥೂ, ಇವನೊಬ್ಬ ಅಪ್ರಯೋಜಕ, ಶಕ್ತಿ ಇಲ್ಲದ ಇವನು ನಮ್ಮನ್ನ ಹೇಗ್ ಕಾಪಾಡ್ತಾನೆ? ಇವನೊಬ್ಬ ಹೇಡಿ. ನಿನ್ನೆವರೆಗೂ ದೇವ್ರು ಅಂದಿದ್ದ ಅದೇ ಜನ ಇಂದು ಅಪ್ರಯೋಜಕ ಅಂತ ಕಲ್ಲು ಹೊಡಿತಾ ಇದ್ರು. ಆ ನೋವಿನ ಆಳವನ್ನು ಅಳೆಯಲು ಸಾಧ್ಯವೇ ಆಗ್ಲಿಲ್ಲ. ಮರುಕ್ಷಣ ದರ್ಪದಿಂದ ಅವನ ಬಳಿ ಬಂದ ಅಂಬಾಲಿಕೆ ಅವನ ಮುಖಕ್ಕೆ ಉಗುಳೋದೊಂದು ಬಾಕಿ ಇತ್ತು. ಥೂ, ಎಂತಹ ಅಯೋಗ್ಯ, ನಿನ್ನನ್ನ ಮದುವೆಯಾಗಲು ನನಗೇನ್ ತಲೆ ಕೆಟ್ಟಿದ್ಯೆ? ಹೀಗ ಅವಮಾನ ಪಟ್ಟು ಬದುಕೋದಕ್ಕಿಂತ ಎಲ್ಲಾದ್ರೂ ಹೋಗ್ ಸಾಯ್ಬಾರ್ದೆ ಅಂತ ಗರ್ಜಿಸಿದ್ಲು. ಅಷ್ಟಕ್ಕೆ ನಿಲ್ಲಿಸದೆ ತನ್ನ ಬೆರಳಲ್ಲಿದ್ದ ನಿಶ್ಚಿತಾರ್ಥದ ಉಂಗುರವನ್ನ ಕಿತ್ತು ಅವನ ಮುಖಕ್ಕೆ ಎಸ್ದು, ಈ ಸಂಬಂಧ ಇಂದಿಗೆ ಮುಗೀತು ಅಂತ ಘೋಷಿಸಿ ತಿರುಗಿಯೂ ನೋಡದೆ ಅಲ್ಲಿಂದ ಹೊರಟೋದ್ಲು. ಪ್ರೀತಿ, ಗೌರವ, ಶಕ್ತಿ, ಪ್ರಜೆಗಳ ನಂಬಿಕೆ ಎಲ್ಲವನ್ನೂ ಒಂದೇ ದಿನದಲ್ಲಿ ಕಳೆದುಕೊಂಡ ಧ್ರುವ ಜೀವಂತ ಶವದಂತಾದ. ಆ ಅವಮಾನದ ಬೆಂಕಿಯಲ್ಲಿ ಬೇಯ್ತ ಅವನ ಹೆಜ್ಜೆಗಳು ಸ್ಮಶಾನದತ್ತ ಸಾಗಿದವು. ಆ ಕತ್ತಲ ರಾತ್ರಿಯಲ್ಲಿ ಗುಡುಗು ಮಿಂಚಿನ ಆರ್ಭಟದ ನಡುವೆ ತನ್ನ ತಾಯಿಯ ಸಮಾಧಿಯ ಮೇಲೆ ಬಿದ್ದು ಮಗುವಿನಂತೆ ಗೋಳಾಡ್ದ. ಅಮ್ಮ, ಯಾಕಮ್ಮ ನನ್ನನ್ನ ಈ ನರಕದಲ್ಲಿ ಒಬ್ಬಂಟಿಯಾಗಿ ಬಿಟ್ಟು ಹೋದೆ? ಈ ಅವಮಾನ ಹೊತ್ತು ಬದುಕಲಾರೆ, ನನ್ನನ್ನು ನಿನ್ ಜೊತೆ ಕರೆದುಕೊಂಡು ಹೋಗು ಅಂತ ಪ್ರಜ್ಞೆ ತಪ್ಪೋವರೆಗೂ ಅತ್ತ. ಆಗ ಇದ್ದಕ್ಕಿದ್ದಂತೆ ಸ್ಮಶಾನದಲ್ಲಿ ಸುಂಟರ ಗಾಳಿ ಬೀಸಲಾರಂಭಿಸಿತು. ವಾತಾವರಣ ಭಯಾನಕವಾಯಿತು. ಆಗ ಅಲ್ಲೊಂದು ಅಶರೀರವಾಣಿ ಮೊಳಗಿತು. ಧ್ರುವ, ಎದ್ದೇಳು, ಕಣ್ಣೀರು ಹಾಕೋದನ್ನ ನಿಲ್ಲಿಸು. ಇದು ನಿನ್ನ ಕಥೆಯ ಅಂತ್ಯವಲ್ಲ, ನಿನ್ನ ಬದುಕಿನ ಸತ್ಯವನ್ನು ತಿಳಿಯುವ ಸಮಯ ಬಂದಿದೆ. ನೀನು ನೋಡ್ತಿರೋ ಸತ್ಯ ಸತ್ಯವೇ ಅಲ್ಲ, ನಿನ್ನ ಪತನದ ಹಿಂದೆ ಒಂದು ಘೋರವಾದ ರಹಸ್ಯ ಅಡಗಿದೆ ಅನ್ನೋ ಧ್ವನಿ ಕೇಳಿಸ್ತು. ಏನಿದು ಆ ಅಶರೀರವಾಣಿ? ಯಾರದ್ದು? ಅದು ದೇವರ ವಾಣಿಯೇ ಅಥವಾ ಸ್ಮಶಾನದ ದೆವ್ವದ ಮಾತುಗಳೇ? ಧ್ರುವನ ಮನಸ್ಸಿನಲ್ಲಿ ಗೊಂದಲದೊಟ್ಟಿಗೆ ಸಾವಿರಾರು ಪ್ರಶ್ನೆಗಳೇ ಎದ್ದವು. ಧ್ರುವ ಆ ಧ್ವನಿಯ ದಿಕ್ಕನ್ನು ನೋಡುವಷ್ಟರಲ್ಲಿ ಅವನ ಹಿಂದೆ ಅವನ ಪ್ರಾಣ ಸ್ನೇಹಿತೆ ಇರಾ ಬಂದು ನಿಂತಿದ್ಲು. ಅವನನ್ನ ಸಮಾಧಾನ ಪಡಿಸಲು ಅವಳು ಬಂದಿರಬಹುದು ಅಂತ ಅವನು ಭಾವಿಸ್ದ. ಆದ್ರೆ ತಿರುಗಿ ನೋಡಿದ ಅವನಿಗೆ ಎದೆ ಬಡಿತವೇ ನಿಂತು ಹೋಗುವಂತಹ ದೃಶ್ಯ ಕಾದಿತ್ತು. ಅವನ ಕಣ್ಣೀರನ್ನ ಕಂಡು ಮರಗಬೇಕಿದ್ದ ಇರಾಳ ಮುಖದಲ್ಲಿ ಒಂದು ವಿಕೃತವಾದ ವಿಜಯದ ನಗು ತಾಂಡವವಾಡ್ತಿತ್ತು. ಅವನ ನೋವು ಅವಳಿಗೆ ಹಬ್ಬದೂಟದಂತೆ ಕಾಣ್ತಿತ್ತು. ಅವನ್ ಕಣ್ಣೀರು ಒರೆಸ್ಬೇಕಿದ್ದ ಕೈಗಳು ಯಾಕೆ ಸುಮ್ನೆ ನಿಂತಿದ್ವು? ಅವನ ದುಃಖಕ್ಕೆ ಮರಗಬೇಕಾಗಿದ್ದ ಹೃದಯದಲ್ಲಿ ಯಾಕೆ ಸಂಭ್ರಮದ ನಗೆ ಮೋರಿತಾಯ್ತು? ಅವನ ಪತನವೇ ಅವಳ ಗುರಿಯಾಗಿತ್ತ? ಆ ಅಶರೀರವಾಣಿ ಇನ್ನೇನು ಹೇಳಲು ಮುಂದಾಗುವ ಮುನ್ನವೇ ಇನ್ನು ಜೋರಾಗಿ ಇರಾ ಗಹಗಹಿಸಿ ನಗಲಾರಂಭಿಸಿದಳು. ಆ ನಗು ಸ್ಮಶಾನದ ನಿಶಬ್ದವನ್ನ ಸೀಳ್ತಾಯ್ತು. ಅವಳು ನಗುತ್ತಲೇ ಧ್ರುವನ ಬಳಿ ಬಂದು, ನಿನ್ನ ಬದುಕಿನ ನಿಜವಾದ ಕಥೆಯನ್ನ ಆ ಅಶರೀರವಾಣಿ ಹೇಳಲ್ಲ, ನಾನ್ ಹೇಳ್ತೀನಿ ಅಂತ ಅವನ ಕಿವಿಯಲ್ಲಿ ಏನನ್ನೋ ಪಿಸುಗುಟ್ಟಿದ್ಲು. ಅವಳು ಹೇಳಿದ ಆ ಒಂದು ವಾಕ್ಯ, ಆ ಒಂದು ಭಯಾನಕ ಸತ್ಯ ಗಾಂಧಾರದ ಮಹಾವೀರನ ಬೆನ್ನೆಲುಬಿನಲ್ಲಿ ಭಯದ ವಿದ್ಯುತ್ ಸಂಚರಿಸುವಂತೆ ಮಾಡ್ತು. ಅವನ ಕಣ್ಣುಗಳು ನಂಬಲಾಗದ ಆಘಾತದಿಂದ ಅಗಲವಾದವು. ಅವನು ಬಾಯಿ ಮಾತಿಗಾಗಿ ತಡ್ಕಾಡ್ತು. ಅವನ್ ಇಡೀ ಅಸ್ತಿತ್ವವೇ ನಡುಗಿ ಅಲ್ಲೇ ಪ್ರಜ್ಞೆ ತಪ್ಪಿ ಕುಸಿದು ಬಿದ್ದ. ಹಾಗಾದ್ರೆ ಧ್ರುವನ ಪ್ರಾಣ ಸ್ನೇಹಿತೆಯಾಗಿದ್ದ ಇರಾ ಅವನ ಕಣ್ಣೀರನ್ನ ನೋಡಿ ಸಂಭ್ರಮಿಸಿದ್ದು ಯಾಕೆ? ಜೊತೆಗೆ ಧ್ರುವ ಕುಸಿದು ಬೀಳೋ ಹಾಗೆ ಹೇಳಿದ ಆ ಭಯಾನಕ ಸತ್ಯ ಆದ್ರೂ ಏನು? ಅಷ್ಟಕ್ಕೂ ಆ ಸ್ಮಶಾನದಲ್ಲಿ ಕೇಳಿಸಿದ ಆ ಅಶರೀರ ವಾಣಿ ಯಾವುದು? ವೀರ ಯೋಧ ಆಗಿದ್ದ ಧ್ರುವ ತನ್ನ ಶಕ್ತಿಯನ್ನ ಕಳೆದುಕೊಂಡು ನಿರುಪಯೋಜಕ ಆಗಿದ್ ಹೇಗೆ? ಈ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರವನ್ನ ತಿಳಿಯೋದಕ್ಕೆ ಈಗ ನೀವು pocket fm ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ yodha ಅನ್ನೋ ಅದ್ಭುತ ಕಥೆಯನ್ನ.